ಜೀವನದಲ್ಲಿ ಯಾವ ದಾರಿಯೂ ಸರಿಯೆಂದು ಗೊತ್ತಾಗದ ಸಮಯದಲ್ಲಿ ಒಂದು ಮಾತು ಮನಸ್ಸಿಗೆ ಶಾಂತಿ ಕೊಡಬಲ್ಲದು. ನಮಸ್ಕಾರ ಸ್ನೇಹಿತರೆ, BelieveKannada ಚಾನೆಲ್ಗೆ ನಿಮ್ಮೆಲ್ಲರಿಗೂ ಹಾರ್ದಿಕ ಸ್ವಾಗತ. ಇಂದು ನಾವು ಕೇಳಲಿರುವುದು ಶ್ರೀಕೃಷ್ಣನ ಜೀವನ ಬದಲಿಸುವ ಅಮೂಲ್ಯ ಉಪದೇಶಗಳು. ಈ ಮಾತುಗಳು ನಿಮ್ಮ ಮನಸ್ಸಿಗೆ ಶಾಂತಿ ಕೊಡುತ್ತವೆ, ಜೀವನಕ್ಕೆ ದಾರಿ ತೋರಿಸುತ್ತವೆ. ಶ್ರೀಕೃಷ್ಣನು ಕೇವಲ ದೇವರಷ್ಟೇ ಅಲ್ಲ, ಜೀವನದ ಮಹಾನ್ ಮಾರ್ಗದರ್ಶಿ. ಅವನ ಜೀವನವು, ಅವನು ಅರ್ಜುನನಿಗೆ ಹೇಳಿದ ಗೀತೆಯ ಉಪದೇಶಗಳು ಇಂದು ಕೂಡ ಮಾನವನ ಬದುಕನ್ನು ಬದಲಿಸುವ ಶಕ್ತಿಯನ್ನು ಹೊಂದಿವೆ. ಕೃಷ್ಣನು ನಮಗೆ ಕಲಿಸಿದ ಮೊದಲ ಪಾಠ, ಜೀವನದಲ್ಲಿ ಭಯಕ್ಕಿಂತ ಕರ್ತವ್ಯ ದೊಡ್ಡದು. ಅರ್ಜುನನು ಯುದ್ಧಭೂಮಿಯಲ್ಲಿ ನಿಂತು ಗೊಂದಲಕ್ಕೆ ಒಳಗಾದಾಗ ಕೃಷ್ಣನು ಹೇಳಿದನು, ನಿನ್ನ ಧರ್ಮವನ್ನು ನಿಭಾಯಿಸು, ಫಲದ ಚಿಂತೆಯನ್ನು ಬಿಡು. ನಾವು ಮಾಡುವ ಪ್ರತಿಯೊಂದು ಕಾರ್ಯದಲ್ಲೂ ಫಲದ ಭಯ ನಮ್ಮನ್ನು ಬಂಧಿಸುತ್ತದೆ. ಆದರೆ ಕೃಷ್ಣನು ಹೇಳುತ್ತಾನೆ, ನಿನ್ನ ಕೆಲಸ ನೀನು ಪ್ರಾಮಾಣಿಕವಾಗಿ ಮಾಡು, ಫಲವನ್ನು ದೇವರಿಗೆ ಬಿಡು. ಕೃಷ್ಣನ ಮತ್ತೊಂದು ಮಹತ್ವದ ಉಪದೇಶ, ಆಸಕ್ತಿಯೇ ದುಃಖದ ಮೂಲ. ಅತಿಯಾದ ಆಸೆ, ಹಠ, ಅಹಂಕಾರ ಮನುಷ್ಯನ ಮನಸ್ಸಿಗೆ ಶಾಂತಿ ಕೊಡದು. ಏನು ಬೇಕೋ ಅದನ್ನು ಪಡೆಯಲು ಪ್ರಯತ್ನಿಸು, ಆದರೆ ಅದು ಸಿಕ್ಕಿಲ್ಲವೆಂದು ನಿನ್ನ ಆತ್ಮಶಾಂತಿಯನ್ನು ಕಳೆದುಕೊಳ್ಳಬೇಡ. ಸಮತೋಲನವೇ ನಿಜವಾದ ಸುಖ. ಕೃಷ್ಣನು ಸ್ನೇಹದ ಅರ್ಥವನ್ನು ಕಲಿಸಿದನು. ಅವನು ಅರ್ಜುನನಿಗೆ ಸ್ನೇಹಿತನಾಗಿ, ಸಾರಥಿಯಾಗಿ ನಿಂತನು. ನಿಜವಾದ ಸ್ನೇಹ ಎಂದರೆ ತಪ್ಪು ಸಮಯದಲ್ಲೂ ಸತ್ಯವನ್ನು ಹೇಳುವುದು. ನಮ್ಮ ಜೀವನದಲ್ಲೂ ಅಂತಹ ಸ್ನೇಹಿತರನ್ನು ಮೌಲ್ಯಮಾಪನ ಮಾಡಬೇಕು. ಕೃಷ್ಣನು ಜೀವನದಲ್ಲಿ ದುಃಖ ಬಂದರೆ ಓಡಿ ಹೋಗಬೇಡ ಎಂದನು. ದುಃಖ ಮತ್ತು ಸುಖ ಎರಡೂ ತಾತ್ಕಾಲಿಕ. ಇಂದು ನೋವಿದೆ ಎಂದರೆ ನಾಳೆ ಬೆಳಕು ಖಂಡಿತ ಬರುತ್ತದೆ. ಕತ್ತಲಿಲ್ಲದೆ ಬೆಳಕಿನ ಮೌಲ್ಯ ತಿಳಿಯದು. ಅವನು ಹೇಳಿದ ಮತ್ತೊಂದು ಅಮೂಲ್ಯ ಸಂದೇಶ, ನಿನ್ನ ಮನಸ್ಸನ್ನು ನೀನೇ ನಿಯಂತ್ರಿಸು. ನಿಯಂತ್ರಣವಿಲ್ಲದ ಮನಸ್ಸು ಶತ್ರುವಾಗುತ್ತದೆ, ನಿಯಂತ್ರಿತ ಮನಸ್ಸು ಮಿತ್ರವಾಗುತ್ತದೆ. ಧ್ಯಾನ, ಆತ್ಮ ಪರಿಶೀಲನೆ, ಸತ್ಯಮಾರ್ಗ ಇವುಗಳಿಂದ ಮನಸ್ಸು ಶುದ್ಧವಾಗುತ್ತದೆ. ಕೃಷ್ಣನ ಜೀವನ ನಮಗೆ ಹೇಳುವುದು, ನೀನು ಯಾರು ಎಂಬುದಕ್ಕಿಂತ ನೀನು ಹೇಗೆ ಬದುಕುತ್ತೀಯೋ ಅದೇ ಮುಖ್ಯ. ಅಹಂಕಾರವಿಲ್ಲದೆ ಬದುಕು, ಕರ್ತವ್ಯವನ್ನು ಪ್ರೀತಿಯಿಂದ ಮಾಡು, ಸತ್ಯದ ಪಕ್ಕ ನಿಲ್ಲು. ಅಂತಹ ಜೀವನವೇ ನಿಜವಾದ ಕೃಷ್ಣನ ಮಾರ್ಗ. ಕೃಷ್ಣನು ಹೇಳಿದ ಮಾರ್ಗದಲ್ಲಿ ನಡೆಯುವವನು ಎಂದಿಗೂ ಸೋಲನುಭವಿಸುವುದಿಲ್ಲ. ಈ ಉಪದೇಶಗಳು ನಿಮಗೆ ಇಷ್ಟವಾದರೆ ಈ ವಿಡಿಯೋವನ್ನು ಲೈಕ್ ಮಾಡಿ, ನಿಮ್ಮ ಆತ್ಮೀಯರೊಂದಿಗೆ ಶೇರ್ ಮಾಡಿ ಮತ್ತು BelieveKannada ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡುವುದು ಮರೆಯಬೇಡಿ. ಇಂತಹ ಇನ್ನಷ್ಟು ಜೀವನ ಬದಲಿಸುವ ಕಥೆಗಳು ಮತ್ತು ಸಂದೇಶಗಳಿಗಾಗಿ ನಾವು ಮತ್ತೆ ಭೇಟಿಯಾಗೋಣ. ಜೈ ShreeKrishna.